ನಡ್ದೈತ್ರಿ ಪ್ರಿಪೇರ್ ಎಲ್ಲ ಆಗೈತಿ. ತಿರುಗಿ ಚಮಚನೂ ಐತೆ ಅದ್ರಾಗ. ಇದು ಚುಮ್ಮರಿ ಚೀಲ ತೆಗ್ದಾರಿ. ನೀವು ಒಟ್ಟ ನೀಟ್ ಇಟ್ಕೊಳಂಗಿಲ್ಲ ಮತ್ತೆ ಬೈಬೇಡ್ರಿ. ಸ್ವಲ್ಪ ನಾಳೆ ಏನೋ ಸ್ಪೆಷಲ್ ಐತಿ, ಅದಕ್ಕೆ ಚುಮ್ಮರಿ ಒಂದು ಕಲ್ಸತ್ತಾರ. ಅಕ್ಕ, ಎದಕ್ಕೆ ಇಟ್ಟಲ್ಲ?
ನಾವು ನಾಳೆ ಸವದತ್ತಿಗೆ ಹೊಂಟೀವಿ, ಹಂಗಾಗಿ.
ಸವದತ್ತಿ ಭರತ ಹುಣ್ಣಿಮೆ.
ಅಂದ್ರೆ ಪ್ರಿಪ್ರೇಷನ್.
ಏನತ್ತು?
ಏನಿಲ್ಲ.
ಇನ್ನೊಂದ್ಸಲ ಹೇಳ.
ನಮ್ದ ನಮಗತ್ತೈತಿ. ಇಕ್ಕಿದು ಮಾತಾಡಂತ ಏನ್ ಮಾತಾಡೋದು ಹೇಳು. ಅಕ್ಕ ಬಂದ ಅಂತ ಐತೆಲ್ಲ ಜಲ್ದಿ ಜಲ್ದಿ ಆಗೈತೆ ನಮ್ಗೆ.
ನಾವಿಬ್ರ ಆಗಿದ್ರ ಇಬ್ರು ಜುಟ್ಲ ಹಿಡೋದು ಬಡ್ತಾಡ್ರಿ.
ಆಚೆ ಕಡೆ ನಮ್ಮ ಮನೆ ಬೇರೆ ಕಟ್ಟಾತಾರ್ರಿ, ಅದು ಕೆಲಸ ಇದು ಕೆಲಸ. ಅದ್ರ ಇವತ್ತು ಮತ್ತೆ ರಾಶಿ ಮಾಡ್ಕೊಂಬರಕ್ ಅವ್ರಿಬ್ರು ಅಣ್ಣ ತಮ್ಮ ಹೊಲಕ್ಕೆ ಹೋಗಿದ್ರು.
ಸುಲಗಾಯಿ ಹಾಂ.
ಐತಲ್ಲಿ.
ಏನ್ ಮಾಡಾಕತ್ತಿ? ಇಲ್ಲಿ ನೋಡಿ, ಈಗ ಲಾಗ್ ಮಾಡಾಕತ್ತ.
ಅಲ್ಲಿ ಒಳಗ ಫೋನ್ ಕಸ್ಕೊಂಬಂದಿನ ಅಳತ್ತಾಳ್ರಿ. ಫುಲ್ ಎಲ್ಲ ಪ್ಯಾಕಿಂಗ್ ಆಗೈತಿ.
ಸುತ್ತಲಿ ಐತೆ, ತೊಗೊಂಬರ್ತೀನಿ.
ಎಲ್ಲೈತಿ?
ಎಲ್ಲ ರಗಡ.
ಅಮ್ಮ, ಎಲ್ಲ ಪ್ಯಾಕಿಂಗ್ ನಡ್ಸಿರಿ, ಏನು ವಿಶೇಷ ರೀ?
ಮಾಡಿಂದ ಉಂಡಿ ಕಟ್ಟಿನಿ, ಮಾದ್ಲಿ ಕಟ್ಟಿನಿ ಎಲ್ಲ.
ಅದಕ್ಕೆ. ಉಂಡಿ ಮೊದ್ಲೆಲ್ಲ ಪ್ರಿಪ್ರೇಷನ್ ವಿಡಿಯೋ ಮಾಡೇನ್ರಿ.
ಹಿಟ್ಟಕ್ಕಿ ಕಟ್ಟಿನಿ. ಈಗ ಎಲ್ಲ ಆಗಿಂದ ರೊಟ್ಟಿ ಚಟ್ನಿ ಎಲ್ಲ ಕಟ್ಟಿನಿ. ಈಗ ಬಂದಾಳ ಎಲ್ಲ ಆಗಿಂದ.
ಉಂಡಿ ಮಾಡೋದು ಚೋಡ ಮಾಡೋದೆಲ್ಲ ವಿಡಿಯೋ ಮಾಡೇನ್ರಿ ನಾ.
ಮಾಡಲ್ಲಕ್ಕ ಕಟ್ಟಿನ್ಲನ. ಒಂದು ಇದನ್ನ ತಗೊಂಬ.
ಎಲ್ಲಿ ಸಿದ್ಧತೆ ನಡ್ದೈತ್ರಿ?
ನೋಡ್ರಿ, ಒಂದು ಸುತ್ತಲಿ ಕೊಡಂದ್ರ ಆಕಿ ಒಂದು ಇದನ್ನ ಹುತ್ತ ತಗೊಂಬ.
ಎಲ್ಲಾರು ನಾಳೆ ಬೇಕು ಬಿಡುತ್ತೇವೆ ಕಟ್ಟಾಕು, ಅಲ್ಲಿ ಕಟ್ಟಿಲ್ಲ ಇಲ್ಲಿ ಸಿಗುದಿಲ್ಲ.
ಇದನ್ನ ಕೊಡು. ಎಲ್ಲಮ್ಮ ಗುಡಕ್ ಕೊಟ್ಟಿವಿ ಮೊದಲು ನಮ್ಮ ಅಮ್ಮನ್ ತೋರ್ಸ್ರಲ್ಲಿ.
ಹಾಂ ರೀ.
ಎಲ್ಲ ಕಟ್ಟಾಕತ್ತೀವಿ. ಎಲ್ಲಮ್ಮ ಗುಡಕ್ಕೆ ಹೋಗಿ 5 ದಿನ ಜಾತ್ರೆ ಮಾಡೋದು ಖುಷಿನೇ ಬೇರೆ. ಆದ್ರೆ ಅಮ್ಮಾರನ್ನ ತೊಗೊಂಡು ಹೋಗಿ ಮಾಡ್ಕೊಂಬರೋದು ಸ್ವಲ್ಪ ಅಂಜಿಕೆ ಭಯ. ಯಾಕಂದ್ರೆ ದೇವ್ರ ಜೊತೆ ಸರ್ಸ ಆಡ್ತಿರ್ತೀವಿ ಅಂದಮೇಲೆ ಸ್ವಲ್ಪ ಭಯ ಭಕ್ತಿನೂ ಇರ್ಬೇಕು. ಕತ್ರಿ ಕೊಡೇವ, ಅದನ್ನ ಒಂದು ಕತ್ತರಿಸ್ಕೊಡ್ಲಿಕ್ಕೆ ಇದನ್ನ ಕಟ್ಟಿ ನಿನ್ ಜೋಡಿ ಮಾತಾಡ್ತೀನಿ ಹಿಂದಿಂದ. ಇದು ಹಿಂದಿಂದ ಏನನ್ನೋದು.
ನೋಡ್ರಿ.
ಲಾಗನ ಕಂಟಿನ್ಯೂ ಮಾಡ್ರಿ.
ರೀ. ರೀ, ಇಲ್ಲಿ ನೋಡ್ರಿ.
ಎಲ್ಲ ಮಾಡಿರ್ತೀನಿ ಈಗ.
ಏನ್ ಮಾಡಿ? ಗಾಡಿ ತಗೊಂಡ್ ಹೋಗಿ ಈಕಿನ ಕರ್ಕೊಂಡ್ ಬಂದೆ.
ಈಗಲೇ ತುಂಬ್ತಾನೆ ಅಂತ ನನಗೆ.
ಇಲ್ಲಿ ಎಲ್ಲಿ? ಎಲ್ಲಿ? ಎಲ್ಲಿ ತುಂಬ್ತೀಯಪ್ಪ? ಅದಕ್ಕ ಮೂಲಿಗೆ ಹಗ್ಗ ಹಾಕಿ ಹಗ್ಗ ಹಾಕ್ತೀನಿ.
ಅಕ್ಕ.
ಕಟ್ಟೆ ಇವತ್ತೆಲ್ಲ ಸಾಮಾನು ಇಟ್ಟಿಲ್ಲ ಚಕ್ಕಗಳು ಬರ್ರ.
ಆ ಡ್ರಮ್ ತಳ
ಹೋಗಿ ಬಂದ ತಕ್ಕ ಬಡಿತಿದ್ದೆ. ಇಲ್ಲ ಬಡಿ.
ಯಪ್ಪ ಹಾಕ್ಕೊಡ.
ಎಲ್ಲಮ್ಮ ನಿನ್ನ ಪಾಲ್ಕುದೋ ಉದೋ ಉದೋ ಉದೋ.
ಏನ್ ತಗ್ಸಿದ್ರು ದೊಡ್ಡದು ನಮ್ಮ ಮನುಷ್ಯರಿಗೆ ಮಾಡ್ದಂಗೆ ಮಾಡ್ಯಪ್ಪ. ದೊಡ್ಡದು ಮಾಡ್ಬೇಕಲ್ಲ ಅದು.
ಇದ್ರಾಗೇನ್ ತಗೋಬೇಕು?
ಎಲ್ಲ ಕುರ್ಸೆ ಕಟ್ಬೇಕಾಕಿ ಹಂಗೆ ಹೆಂಗೆ?
ಯಾಕೆ ಸರ್ ನಿಮ್ಮ ಮುಖ ಡಲ್ ಆಗಿದೆ?
ಬೈತ ಬೈದ್ರ.
ಓಕೆ.
ಇನ್ನೊಂದು ಕಟ್ಟೋದು ಮುಂದುರ್ದಿಲ್ಲ.
ಅಯ್ಯ, ನಾನು ಅದನ್ನಲ್ಲ ಇಲ್ಲಿ.
ಕರೆಕ್ಟ್ ಐತಲ್ಲ ದಾರನ ಅದು. ಕುಂಕುಮ ಅರ್ಶಿನ ಹಚ್ಚ ಮೊದಲು. ಮೊದಲ ಕುಂಕುಮ ಅರ್ಶಿನ ಹಚ್ಚ.
ಅಲ್ಲಿ ತೊಂಬ.
ಅಮ್ಮ, ಕಂಕಣ ವಿಶೇಷತೆ ಹೇಳ್ತೀರಿ?
ಹಾಂ.
ಅಮ್ಮ, ಈ ಕಂಕಣ
ಹ್ಞೂ.
ಕಂಕಣ.
ನಮ್ಮ ಅವ್ವ ಮಾತಾಡೋ ಮೂಡೆಲ್ಲ ಬೈಸ್ಕೊತೀವಿ, ಬೈಸ್ಕೊತೀರಿ ನೀವು.
ಕಟ್ಟೋದ್ರ ವಿಶೇಷತೆ ಏನು? ಇಲ್ಲ ಇಲ್ಲ ಇಲ್ಲ, ನೀವು ಕಟ್ಟಾತ್ರ ನಮಗೇನು ಗೊತ್ತಾಗ್ಬೇಕು ನೋಡೋರಿಗೆ.
ಕಂಕಣ ಕಟ್ಟು ಮೂಡ ಅಂದ್ರೆ ನೋಡ್ರಿ, ಲಗ್ನದಾಗ ಎಲ್ಲಾರ್ಗು ಯೋಗ ಬಂದಿರ್ತೈತಿ. ಅವ್ರಿಗೆ ಕಂಕಣ ಕಟ್ತಾರ, ನಿಂತ ನನ್ನ ಮಗನ ಮದುವೆ ಮಾಡೇ ಹೋಗ್ಬೇಕಂತ ಹೇಳಿ. ಹಂಗೆ
ಯಾರೊಬ್ರು ಭಕ್ತರು ಬಂದು ಕಟ್ಟಿ ಹೋಗ್ಯಾರ ನೋಡ್ರಿ.
ಇಲ್ಲೇ ಅಮ್ಮಗ ನಮ್ಮ ನವೀನಂದು ಕಟ್ಸಿವಿ ಇದನ್ನು. ಇಲ್ಲಿ ನೋಡಪ್ಪ, ನಮ್ಮ ಸೋಮನಟ್ಟಿ ನವೀನಗ ಮಾತು ಕೊಟ್ಟಾಳ ಅಮ್ಮ, ಅವ್ನ ಮದುವೆ ಮನೆ ಮುಂದೆ ಮಾಡಿ ವರ್ಷ ತುಂಬ ಕೊಡ್ದ ನಮ್ಮ ಮಾವ ಹುಟ್ಟಿ ಬರ್ಬೇಕಂತೇಳಿ.
ನೀವೇನಂದ್ರೆ ಹೀರೋಯಿನ್ ಅನ್ಕೋತಾರ ಮತ್ತೆ.
ಅದಕ್ಕೆ ಅದನ್ನು ನಮ್ಮ ಮನೆ ಕಂಕಣ ಸರದ್ರ ಸರಿ ಅಪ್ಪ ಹೇಳ್ತಾನೆ ಅದಕ್ಕೆ.
ಇದಕ್ಕ ಬೇಸ್ಕೊತೀರಿ ನೋಡ್ರಿ, ನಾ ಮತ್ತೇನೂ ಇಲ್ರಿ.
ಇದನ್ನ ನಮ್ದ ಮನೆ ಕಂಕಣ. ಈ ಕಂಕಣ ಚಂದಾಗ ಹೋಗಿ ನನ್ನವ್ವ ಏನು ಚಂದಾಗ ಹೋಗಿ ಎಲ್ಲ ಯಾವುದು ತೊಂದರೆ ತಪ್ಪತ್ರ ಇಲ್ದಂಗೆ ಜಾತ್ರೆ ಮಾಡಿ ಬರ್ಬೇಕಂತ ಈ ಕಂಕಣ ನಮ್ಮ ಹೋಗಿ ಬೇಡ್ಕೊತೀನಿ.
ಇವೆರಡು ಜಾಗ ಯಾರ್ಯಾರು ಹೊರ್ತಾರೆ ಹೇಳಲಿಲ್ಲಲ್ರಿ.
ಒಂದು ಜಾಗ ನಮ್ಮ ನವೀನ್ ಹೊರ್ತಾನು, ಒಂದ ನಾವು ಹೊರ್ತೀವಿ.
ಹ್ಞೂ.
ಇವನ್ ತೆಗೆದು ಬಿಡೋದು ಬಳಿ ಬಳಿ ಇರಬಾರ್ದು.
ನಮ್ಮ ಸ್ನೇಹ ಮಗ ಫುಲ್ ರೆಸ್ಟ್ ಐತ್ರಿ ಈ ಸಲ. ಆಕಿಗೆ ರೆಸ್ಟ್ ರೆಸ್ಟ್ ಮೂಡ್ದಾಗ ಅದಾಳ.
ಅವು ಎರಡು ನೋಡಿ,
ವಾವ್, ಅಯ್ಯೋ ಆಯಿ ಚಡ್ಡಿ ಹಾಕೊಂಡಿಲ್ಲ.
ಎದುರಾಗಂಗ ಹಚ್ಚೆ ಅದಕ್ಕೆ ಇಲ್ಲೊಂದು ಛತ್ರಿ ಇಲ್ಲೊಂದು
ಎರಡು ಚಡ್ಡಿ ಹಾಕೊಂಡಿಲ್ರಿ, ಒಂದಲ್ಲ.
ಸ್ಟೈಲ್ ನೋಡಕ್ಕೆ.
ಅಲ್ಲಿ ಅಮ್ಮಗೊಂದು ತುರುಕ್ ಮ್ಯಾಗ ಪಟ್ಟ ಹೋಗ್ಬಾರಲ್ಲ ಬಂದಿನ ಕುಡಿಯೋಕೆ ಕರಿ ಮುಂದೆ ಮಾಡಿ ಹಚ್ಚಿ ಒಯ್ದು ಬುತ್ತಿ ಹಾಕ್ತೇನೆ. ಅವಾಗಾರ ಹೇಳವು ಹಚ್ಚಿ ಐದು ಮಾಡು, ಒಂದು ಎರಡು ಮೂರು ನಾಲ್ಕು.
ಅಮ್ಮ, ಈ ಪೂಜೆ ವಿಶೇಷತೆ ಹೇಳ್ರಿ. ಹೋದ್ ಸಲ ಏನಾಗೈತ್ರಿ, ಬರೇ ಲಾಗ್ ಮಾಡಿ ಮಾಡಿ ಹಂಗ ಬಿಟ್ಟಿವ್ರಿ. ಈ ಸಲ ಎಲ್ಲಾರ್ಗು ಎಲ್ಲ ಹೇಳ್ಬೇಕ್ರಿ ನೀವು.
ಹ್ಞೂ, ಚಂದಾಗ ಹಚ್ಚು ಹಿಂಗೆ ಹಿಂಗೆ ಇಲ್ಲಿ ನೋಡಿ.
ಗಪ್ರಿ.
ಪೂಜೆ ಮಾಡಾಕ ಬಟ್ಟಲೆ ಹಚ್ಚಬೇಕು. ಹ್ಞೂ, ಹಚ್ಚು ನಾಲ್ಕು ಬಟ್ಟಲೆ ಹಚ್ಚು.
ಇದು ಅದಲ್ಲ, ಇದು ಅದಲ್ಲ.
ಇದೇ ತಗೊಂಡ್ ಮುರ್ಕೊಂಬ ಇಲ್ಲಿ. ಸರಿ ಸರಿ ನಾಕಾಗ. ಹ್ಞೂ, ಅಪ್ಪಾಜಿ ಮಡಿ ತುರುಕಿ ಇಟ್ಬಿಡ್ಲಪ್ಪ, ಏಟ ವರ್ಣನೆ ಮಾಡಕತ್ತೀರ. ಒಂದ್ಸಲ ಐದು ಖರ್ಚು, ಮೂರು ಅದು ಐದು ಖರ್ಚು. ಯಪ್ಪ, ಹಾಕಿ ಟೈಟ್ ಮಾಡಿ ಬಂಗಾರ. ಹೋಗಾಗ ನಾವು ಎಷ್ಟು ಬಿಟ್ಕೊಂಡು
ಅದೇ ಕಂಬಳಿ ಕೆಳಗಿಂದು ಖರ್ಚು ಬಿಡಕ್ಕೆ ಐದಪ್ಪ, ಕಂಬಳಿ ಕೆಳಗಿಂದ.
ಜಾತ್ರೆ ಮಾಡಿ ಸಿಲ್ಕೊಂಡ್ಬಿಡ್ಲೆ.
ನಾನು ಅಷ್ಟೇ
ಸತ್ಯಮ್ಮ ನಿನ್ನ ಹಾಲ್ಕುದ ಮಂಗಳಾರ ಮೈಕಾರ್ತಿ ನಿನ್ನ ಹಾಲ್ಕುದ ಶುಕ್ರ ಸಿರಿವಂತಿ ನಿನ್ನ ಹಾಲ್ಕುದ, ಆದಿಶಕ್ತಿ ನಿನ್ನ ಹಾಲ್ಕುದ, ಸಿರಿವಂತಿ ನಿನ್ನ ಹಾಲ್ಕುದ, ಭಾಗ್ಯವಂತಿ ನಿನ್ನ ಹಾಲ್ಕುದ. ಕಾಯಿ ತಗೋರಿ, ಹಿಡ್ಕಾಯಿ ಹೊಡಿ. ಇಲ್ಲೇ ಹಾಕಿ ಇಬ್ರಿಗೆ ಒಂದು ಹೊಡಿ. ಎಲ್ಲಿ ನೋಡ್ಬೇಡ, ಹಂಗೆ ಕೊಡು. ಉದ ಅತ್ತ ಅತ್ತ ಸರಿ ಆಕಿ ಇಬ್ರು ಬರ್ರಿ. ಉದ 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 ಉದ. ಏಯ್, ತಿರ್ಗಿಸ್ಲಿ ಮಾಡಿಲ್ಲ ಯಾರಾಗ್ಯವು. ಹ್ಞೂ, ಹೊಡಿ ಹೊಡಿ. ತಗೋರಿ. ಸಾಕು, ಇನ್ನೊಂದು ಹಾಕಿ, ಎರಡು ಹಾಕಿ, ಎರಡು ಹಾಕಿ.
ಯಪ್ಪ, ಶಂಭು ಮಾಡ.
ಕ್ಷಮ ಮಾಡ್ರ ಅಣ್ಣ.
ತಗೋ.
ಶಂಭು ಶಂಭು. ಏನಪ್ಪ ಇದೆಲ್ಲ ನೀಟಾಗಿ ರೆಡಿ ಆಗ್ಬೇಕಿಲ್ಲ.
ಆರಾಮದಿರಿ? ಬರ್ರಿ ಅಮ್ಮ, ಬರ್ರಿ ಬರ್ರಿ. ಆರಾಮದಿರಿ?
ಆರಾಮ್ರಿ? ಹಾಂ, ನಾವು ಆರಾಮ್ರಿ.
ಏ, ಸಾಕು. ಆರಾಮದಿರಿ? ಆರಾಮದಿರಿ? ಈಗ ಮನೆ ಅದಕ್ಕೆ ಕಾಯಕತ್ತೀವಿ ನಿಮ್ನ. ಯಾಕೆ ಲೇಟ್ ಆತ್ರಿ? ಲೇಟ್ ಆತಲ್ರಿ. ಗದಿಗೆ ಇಲ್ಲಿ ಐತಿ. ಪೂಜೆ ಮಾಡ ಯಾವ ಪಟ್ನ ಬಾಯಿಲಿ.
ಅಜಾಕ್ರಿ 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 ಮುತ್ಯಾಗ ಮುತ್ಯಾಗ.
ಆರತಿ ಬೆಳಗೋಣ ಬನ್ನೀರ, ಬಾಲಂತಿಯರೆಲ್ಲ ನಿರಂಜನ ತೋರ ಬನ್ನೀರ. ಬಾಲಂತಿಯರೆಲ್ಲ ನಿರಂಜನ ತೋರ ಬನ್ನೀರ. ಕಾಲಿಲ್ಲಂದರೆ ಕೈಯಲ್ಲಿ ಕಂಕಣ, ಕಾಲಿಲ್ಲಂದರೆ ಕೈಯಲ್ಲಿ ಕಂಕಣ, ಚೀಲದ ಆಭರಣ, ಉಂಗರ ಸರಪಳಿ, ನೀಲಾದ ಬಳೆಯ ಹವಳ. ಇಂದ್ರನ ಸತಿಯಳು ಶಾನಾದಿ ಬಾರ, ಹೊರಬಾನನ ಸತಿಯಳು ಶಾನಾದಿ ಬಾರ. ಆರತಿ ಬೆಳಗೋಣ ಬನ್ನೀರ, ತಾಯಿ ನನ್ನ ಗಂಗಾ ನಿರಂಜನ ತೋರ ಬನ್ನೀರ. ಹನುಮನ ಪಾದ ಚಿನ್ಮಯಿ ಪಾದ, ಹನುಮನ ಪಾದ ಚಿನ್ಮಯಿ ಬಾ, ಹನುಮನಿಗಾರತಿ ಬೆಳಗುನ ಬಾ, ಚನ್ನವೀರನ ಪಾದ ಕೈಯರಗೆ ಬರೋಣ.
ಕರಿಯಮ್ಮ ನಿನ್ನಾಲ್ಕುದ, ಆದಿಶಕ್ತಿ ನಿನ್ನಾಲ್ಕುದ.
ದೊಡ್ಡಪ್ಪ ಮಾಡಿದ ಭಕ್ತಿ, ದೇವಪ್ಪ ಮಾಡಿದ ಭಕ್ತಿ, ಸಾವ್ಕಾರ ಮಾಡಿದ ಭಕ್ತಿ, ಕೊಳಕ ಮುಟ್ಟಲಿ, ದೇವಿ ಗಿರಿಗಿ ಮುಟ್ಟಲಿ, ನೂರ್ಗಿ ಮುಟ್ಟಲಿ, ನಿಮ್ಮೆಮ್ಮೆ
ಅಲ್ಲೇ ಅಮ್ಮನ ತಲೆ ಇದೆಯಲ್ಲ.
ಬಾಗಿಲ್ ಮಾಡ, ಮತ್ತೊಮ್ಮೆ ಹೋದ್ರಾಗ ಮುತ್ತಿನ ಬಾಗಿಲ್ ಮಾಡ,
ಕಾಣ್ದೈತೆ, ಕಾಣ್ದೈತೆ.
ಗಾಡಿನ ಜಗದಂಬ ಕಲ್ಯಾಣ ಕಾರ್ಯ ಮಾಡ,
ತೆಳಗಿನ ತೆಳಗಿನ ಅಮ್ಮ.
ಎಂದು ಮನ್ಸಿಗೆ ಸಮಾಧಾನ ಆಗಿ ಆಮೇಲೆ ಮಂಗಳಾರತಿ ಮಾಡೋ ಮುಂದೆ ಅಕ್ಕ ಬಂದು ಅಂದ್ರೆ ಬಾ ಅಂತ ಹೇಳಿ. ಬರ್ರಿ ಅಮ್ಮ ನೀವು ಮಂಗಳಾರತಿ.
ತಾಳಿಗೆ ಇದಾತಂದ್ರಿ, ಅವ್ರು ಒಂದ್ರಾಗ ಬಂದ್ರ ಅಂದ್ರ ಬಾ ಅಂತ ಹೇಳಿ.
ಬರ್ರಿ ಅಮ್ಮ. ಇಲ್ಲ, ಲೇಟ್ ಐತೆ, ನಾ ಹೋಗ ಒಂದು. ಆಕಿ ಭಾಳ ಕಡಕ್ ಅದಾಳ್ರಿ ಅವ್ರಿಗೆ. ಮಾಮ ಇದ್ದಾಗ ಹೇಳಿದೀವ್ರಿ, ಹಂಗೆ ಮಾಡೋಣವ.
ದೇವಿ ನಿನ್ನ ನೋಡಿ ಧನ್ಯಳಾದೆನ, ಶಕ್ತಿ ನಿನ್ನ ನೋಡಿ ಧನ್ಯಳಾದೆನ. ದೇವಿ ನಿನ್ನ ನೋಡಿ ಧನ್ಯಳಾದೆನ, ಶಕ್ತಿ ನಿನ್ನ ನೋಡಿ ಧನ್ಯಳಾದೆನ. ಜಗದೇಶ್ವರಿಯೇ ಜಗದ ಉದ್ಧಾರಿಯೇ, ಜಗದೇಶ್ವರಿಯೇ ಜಗದ ಉದ್ಧಾರಿಯೇ, ಜನನಿ ನಿನ್ನ ನೋಡಿ ಧನ್ಯಳಾದೆನ, ಶಕ್ತಿ ನಿನ್ನ ನೋಡಿ ಧನ್ಯಳಾದೆನ. ದೇವಿ ನಿನ್ನ ನೋಡಿ ಧನ್ಯಳಾದೆನ, ಶಕ್ತಿ ನಿನ್ನ ನೋಡಿ ಧನ್ಯಳಾದೆನ. ಶ್ರೀ ಓಂಕಾರಿಯೇ ವಿಮಲ ವೆಂಕರಿಯೇ, ಶ್ರೀ ಓಂಕಾರಿಯೇ ವಿಮಲ ವೆಂಕರಿಯೇ, ಶಂಕರಿ ನಿನ್ನ ನೋಡಿ ಧನ್ಯಳಾದೆನ, ಶಕ್ತಿ ನಿನ್ನ ನೋಡಿ ಧನ್ಯಳಾದೆನ. ದೇವಿ ನಿನ್ನ ನೋಡಿ ಧನ್ಯಳಾದೆನ, ಶಕ್ತಿ ನಿನ್ನ ನೋಡಿ ಧನ್ಯಳಾದೆನ. ಅಂಬ ಮರದಾನಿಯೇ ಶಾಂಭವಿ ಗುಣಮಣಿಯೇ, ಅಂಬ ಮರದಾನಿಯೇ ಶಾಂಭವಿ ಗುಣಮಣಿಯೇ, ಶಕ್ತಿ ನಿನ್ನ ನೋಡಿ ಧನ್ಯಳಾದೆನ, ಶಕ್ತಿ ನಿನ್ನ ದೇವಿ ನಿನ್ನ ನೋಡಿ ಧನ್ಯಳಾದೇನ, ಶಕ್ತಿ ನಿನ್ನ ನೋಡಿ ಧನ್ಯಳಾದೇನ.
ದೇವಿ ನಿನ್ನ ನೋಡಿ ಧನ್ಯಳಾದೆನ,
ಶಕ್ತಿ ನಿನ್ನ
ನೋಡಿ ಧನ್ಯಳಾದೆನ.
ಅಂದೇವಾಡಿ ಸೀರಿಯೇ ಆನಂದದ ಗಿರಿಯೇ, ಅಂದೇವಾಡಿ ಸೀರಿಯೇ ಆನಂದದ ಗಿರಿಯೇ, ಗಿರಿಜಾ ನಿನ್ನ ನೋಡಿ ಧನ್ಯಳಾದೇನೆ, ಶಕ್ತಿ ನಿನ್ನ ನೋಡಿ ಧನ್ಯಳಾದೇನೆ.
ದೇವಿ ನಿನ್ನ ನೋಡಿ ಧನ್ಯಳಾದೆನ,
ಶಕ್ತಿ ನಿನ್ನ
ನೋಡಿ ಧನ್ಯಳಾದೆನ.
ದೇವಿ ನಿನ್ನ ನೋಡಿ ಧನ್ಯಳಾದೇನೆ, ಶಕ್ತಿ ನಿನ್ನ ನೋಡಿ ಧನ್ಯಳಾದೇನೆ.